ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟ್ ಅಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟ್ ಅಲ್ಲಿ ಕನ್ಫ್ಯೂಷನ್ ಆಗಬೇಡಿ. ಆ ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಶಾಪ್ ಕಾಣಿಸುತ್ತೆ. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದು ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರಿ ಸಿಕ್ಕತ್ತೆ. ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಎಲ್ಲಾ ತರದ ವೆರೈಟೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮಗೆ ತೋರ್ತೀನಿ ಮೂರ್ ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿ ಒಳಗೆ ಬರ್ತಕ್ಕಂಥ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ. ಈಗ ನಾನ್ ನಿಮಗೆ ತೋರ್ತಾ ಒಂದು ಮೂರ್ ಸಾವಿರದ ಇನ್ನೂರು ರೂಪಾಯಿ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಆದಂತ ಬಿಗ್ ಒಂದ್ ಸೈಡ್ ಬಿಗ್ ಒಂದ್ ಸೈಡ್ ಸ್ಮಾಲ್ ಬಾರ್ಡರ್, ಬಾಡಿನಲ್ಲಿ ಬುಟ್ಟ ಅಂತೂ ಸಖತ್ತಾಗಿದೆ. ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ.
ಹಾ
ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ madam.
Okay
Beautiful saree, colour combinations, designs ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ಈ ಕಲರ್ಸ್ಗಳನ್ನ ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್. ಒಂದೊಂದು ಕಲರ್ ಕೂಡ ಬ್ಯೂಟಿಫುಲ್ ಕಲರ್ಸ್ ಎಲ್ಲ. Three thousand two hundred rupees ರೇಂಜ್ಗೆ ಒಂದು ಒಳ್ಳೆ ಗ್ರ್ಯಾಂಡ್ ಸಾರಿ ಇದು. ರಿಸೆಪ್ಷನ್ ಕೂಡ ಅಂತ ಸಾರಿ ಇದು ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಸೂಪರ್ ಆಗಿರುವಂತ ಸೀರೆಗಳಿದೆಲ್ಲ.
ವೆರೈಟಿ ಇದೆ sir.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಇದೆಷ್ಟು ಇದೆಷ್ಟು ಅಂತ ಹೇಳಿದ್ರೆ sir?
Madam three thousand two hundred rupees madam, ಮೂರ್ ಸಾವಿರದ ಇನ್ನೂರು ರೂಪಾಯಿ.
ಮೂರ್ ಸಾವಿರದ ಇನ್ನೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಸೀರೆ ಯಾರಿಗಾದ್ರು ಬೇಕು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಇಲ್ಲಿ ನಿಮಗೆ ಲೈಕ್ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ತರದ ವೆರೈಟೀಸ್ಗಳು ಸಿಗುತ್ತೆ. ಸೊ ಪ್ರತಿದಿನ ಸೆಗ್ಮೆಂಟ್ ವೈಸ್ ನಿಮಗೆ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಈ ಕಲೆಕ್ಷನ್ಸ್ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಅಥವಾ ಸ್ಟೋರ್ ವಿಸಿಟ್ ಮಾಡಿ. ಯಾವ ವೆರೈಟೀಸ್ ಬೇಕಾದ್ರೂ ಇಲ್ಲಿ completely like new stocks collections ಎಲ್ಲ ಬರ್ತಾ ಇರುತ್ತೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಸಖತ್ ನೋಡಿ. ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ,
ಎಸ್, ವೈನ್.
Beautiful colours
ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬನ್ನಿ. ಈ ಸೀರೆಗಳನ್ನ ಪರ್ಟಿಕ್ಯುಲರ್ ಆಗಿ ಈ ಸೀರೆಗಳನ್ನ ಬಂದು ಪರ್ಚೇಸ್.
ಮೇಡಮ್. ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು three thousand five hundred rupees ರೇಂಜಲ್ಲಿ ಸಖತ್ತಾಗಿರೋ ಐಟಮ್.
ಹಾ ಹಾ ಓಕೆ
ಮೂರುವರೆ ಸಾವಿರ ರೂಪಾಯಿ ವೆರೈಟಿ ಅಬ್ಸರ್ವ್ ಮಾಡಿ ಮೇಡಮ್. ಹಾಫ್ ಅಂಡ್ ಹಾಫ್ ಸಾರಿದು ಬಹಳ ಬಹಳ ಚೆನ್ನಾಗಿ ಬರುತ್ತೆ.
ಹಾ
Half and half saree, pallu rich pallu, blouse ಬಂದು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ.
ಹ್ಮ್
ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ, ಮೂರುವರೆ ಸಾವಿರ ರೂಪಾಯಿ. ಈ ಡಿಸೈನ್ಗಳು ಒಂದೊಂದಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಮೂರುವರೆ ಸಾವಿರ.
ಹಾಗೆ ಒಂದೊಂದು ಸಾರಿನ ಕೂಡ ಹೇಗಿದೆ ಅಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಎಲ್ಲ ಹೊಸ ಹೊಸ ಕಲರ್ಸು, ಹೊಸ ಡಿಸೈನ್ಸು, ಸೆಟ್ ವೈಸ್ ಕಲರ್ಸು, ಎಷ್ಟು ಬೇಕಾ ವೆರೈಟಿ ಸಿಕ್ಕತ್ತೆ, ಎಷ್ಟು ಬೇಕಾ ಕಲರ್ಸ್ ಸಿಕ್ಕತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು, ಬರೀ three thousand five hundred rupees. ನೋಡಿ ಹೆಂಗಿದೆ ನೋಡಿ ಮೇಡಮ್ ಸಾರೀಸ್. ಒಂದೊಂದು ಕಲರ್ ಕೂಡ ಹೆಂಗಿದೆ ಅಂದ್ರೆ Complete fancy.
Yes, so friends ನೋಡ್ತಾ ಇದ್ರಲ್ಲ, ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಬೆಲೆ ಎಷ್ಟು ಸರ್?
ಮೂರುವರೆ ಸಾವಿರ ಮೇಡಮ್.
ಮೂರುವರೆ ಸಾವಿರ ರೂಪಾಯಿಗೆ ಕೊಡ್ತಾ ಇದ್ರೆ ಸಖತ್ ಅಫೋರ್ಡಬಲ್ ಪ್ರೈಸ್ ಅಲ್ಲಿ, ಒಳ್ಳೆ ರೀಸನಬಲ್ ಪ್ರೈಸ್ ಅಲ್ಲಿ ಸೆಮಿ ಕಂಚಿ ಅಂದ್ರೆ ಮಿನಿ ಕಂಚಿ ಸೀರೆಗಳಾಗಿರ್ತವೆ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಶಾಪ್.
ನೆಕ್ಸ್ಟ್ ನಾನು ನಿಮ್ಗೊಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ.
ಹಾ
ಇದು ಬಂದು completely designer saree with mild design ಬರುತ್ತೆ. ಬೆಲೆ ಬಂದು ಮೂರ್ ಸಾವಿರದ ಆರ್ನೂರು ರೂಪಾಯಿ madam.
Okay.
Complete mild design ಬರುತ್ತೆ. ವೆರೈಟಿ ಅಂತೂ ಸಖತ್ತಾಗಿದೆ. ಫ್ರಂಟ್ ಟು ಬ್ಯಾಕ್ ಫಿನಿಶಿಂಗ್ ಬರುತ್ತೆ.
ಹಾಂ ಹಾಂ
ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಫಿನಿಶಿಂಗ್ ಇದೆ. ಬೆಲೆ ಬಂದು ನಿಮಗೆ three thousand six hundred rupees madam.
Three thousand six hundred.
ಮೂರ್ ಸಾವಿರದ ಆರ್ನೂರು ರೂಪಾಯಿ. ನೋಡಿ ಮೇಡಮ್, ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಎಲ್ಲ ಪೇಸ್ಟಲ್ ಕಲರ್ಸ್ ಬರ್ತಿದೆ.
ಹ್ಮ್
ಇದು ವೆರೈಟಿನೇ ಡಿಸೈನರ್ ವೆರೈಟಿ ಅಂತ.
ಹ್ಮ್ ಹ್ಮ್
ಕಂಪ್ಲೀಟ್ ಫ್ಯಾನ್ಸಿ ನೋಡಿ,
ಅಲ್ಲ, ಈ ಸೀರೆ ಚೆನ್ನಾಗಿದೆ ಸರ್, ನೋಡಿ ಗ್ರ್ಯಾಂಡ್ ಆಗಿದೆ.
ಸೂಪರ್ ಆಗಿದೆ ಮೇಡಮ್ ಸಾರಿ. ತುಂಬಾ ಫಾಸ್ಟ್ ಮೂವಿಂಗ್ ಇದೆ, ಒಳ್ಳೆ ಸೇಲ್ಸ್ ಕೂಡ ಇದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಅದು.
ಹಾ ಓಕೆ.
ಯಾಕಂದ್ರೆ ಕಲರ್ಸ್ಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಲೈಟ್ ಶೇಡ್ಸೇ ಬರುತ್ತೆ. ಈಗ ಎಲ್ಲರೂ ಇಷ್ಟಪಟ್ಟು ಉಡಂತ ಪೇಸ್ಟಲ್ ಕಲರ್ಸ್ ಇರೋದ್ರಿಂದ ಎಲ್ಲರೂ ತುಂಬಾ ಇಷ್ಟಪಟ್ಟು ತಗೊಂಡೋಗ್ತಾ ಇದ್ದಾರೆ.
ಹಾ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ಹೊಸ ಕಲರ್ಸ್ಗಳು ನೋಡಿ, ಫ್ಯಾನ್ಸಿ ಡಿಸೈನರ್ ಸಾರೀಸ್ ಎಲ್ಲ ಬಂದು ನಿಮಗೆ three thousand six hundred rupees ರೇಂಜಲ್ಲಿ ಸಿಕ್ಬಿಡುತ್ತೆ ಮೇಡಮ್.
ಹ್ಮ್ ಸೂಪರ್. ನೋಡ್ತಾ ಇದ್ರಲ್ಲ, three thousand six hundred rupees ರೇಂಜಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಶಾಪಿಂಗ್ ಮಾಡಿ.
ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬೆಂಟೆಕ್ಸ್ ಬಾರ್ಡ್ರು.
ಹ್ಮ್
ಒಂಬತ್ತು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ ರೇಂಜಲ್ಲಿ ಬರ್ತಕ್ಕಂಥ ಬೆಂಟೆಕ್ಸ್ ಬಾರ್ಡ್ರನ್ನ ಈ ಸಲ ನಾನು ನಿಮಗೆ ಕೊಡ್ತಾ ಇದೀನಿ ಮೂರ್ ಸಾವಿರದ ಎಂಟುನೂರು ರೂಪಾಯಿ, ಫಿಫ್ಟಿ ಫಿಫ್ಟಿ ರೇಷ್ಮೆ,
ಹಾ ವಾವ್, ಒಳ್ಳೆ ಆಫರ್ ಪ್ರೈಸು, ಹೊಸ ಕಲೆಕ್ಷನ್ಸ್, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಹೊಸ ಕಲೆಕ್ಷನ್. ಜೊತೆಗೆ ನಮ್ಮಲ್ಲಿ ನಿಮಗೆ ಹತ್ತು ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ ಹತ್ತು ಪರ್ಸೆಂಟ್ ಡಿಸ್ಕೌಂಟು, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತೀನಿ.
ಹ್ಮ್ ಹ್ಮ್
ಬನ್ನಿ ಖರೀದಿ ಮಾಡಿ. ಈ ಸಲ ಅಂತೂ ಸಖತ್ತಾಗಿದೆ, ಧಮಾಕ ಐಟಮ್ ಇದು, super item. Bentex border variety ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ಮೇಡಮ್. ಆ ಕ್ವಾಲಿಟಿ ಫೀಲ್ ಮಾಡಿದ್ರೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿದು.
ಹ್ಮ್
ನೋಡಿ, ಇದೆಲ್ಲ ಬಂದು ನಿಮಗೆ three thousand eight hundred rupees madam. ನೋಡಿ, eight hundred rupees ನೋಡಿ.
Three thousand eight hundred. Okay
ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಐಟಮ್ ಮೇಡಮ್ ಅದು. ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆ ಮೂರ್ ಸಾವಿರದ ಎಂಟುನೂರು ರೂಪಾಯಿ.
ಓಕೆ ಸೊ ಫ್ರೆಂಡ್ಸ್ ಕೇಳಿದ್ರಲ್ಲ, ಮೂರ್ ಸಾವಿರದ ಎಂಟುನೂರು ರೂಪಾಯಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡಿ.
ನಾನು ನಿಮಗೆ ಕೊಡ್ತಾ ಒಂದು bridal brocade saree four thousand rupees madam, ನಾಲ್ಕು ಸಾವಿರ ಅಷ್ಟೇ ಮೇಡಮ್, ನಾಲ್ಕು ಸಾವಿರ.
Wow, ನಾಲ್ಕು ಸಾವಿರ ರೂಪಾಯಿ ಸೂಪರ್ ಆಗಿದೆ ಸರ್ ಈ ಸೀರೆ.
ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ.
ಹಾ
Bridal brocade saree, beautiful saree, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
okay. ಹಾ
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ನೋಡಿ ಮೇಡಮ್. ಇದು ಎಲ್ಲ ಹೊಸ ಹೊಸ ಕಲರ್ಸ್ಗಳು, complete latest latest fancy designer variety ಆಗಿದೆ ಸಾರಿ.
hmm
ಮೂರ್ ಸಾವಿರದ ಎಂಟುನೂರು ರೂಪಾಯಿ ಒಂದು ಎಕ್ಸಲೆಂಟ್ ಐಟಮ್ನ ನಾನು ನಿಮಗೆ ಕೊಡ್ತಾ ಇದೀನಿ.
ಹ್ಮ್ bridal brocade saree.
Bridal brocade saree, bridal brocade sarees ಇವೆಲ್ಲ ನೋಡಿ, ಬಹಳ ಚೆನ್ನಾಗಿದೆ ಮೇಡಮ್ ಸಾರೀಸ್.
Okay.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ನಿಮಗೆ ನಾಲ್ಕು ಸಾವಿರ ರೂಪಾಯಿ ಆಗಿರುತ್ತೆ madam, four thousand rupees.
So friends, ನೋಡ್ತಾ ಇದ್ರಲ್ಲ, ಬ್ರೈಡಲ್ ಬ್ರೊಕೇಡ್ ಸ್ಯಾರಿ ಇಷ್ಟೊಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಆಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best amazing collection.
ನಿಮಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು ಸೆಲೆಬ್ರಿಟಿ ಟಿಶ್ಯೂ ಸಾರಿ.
ಹ್ಮ್ ಎಸ್, ಇದು ಹೊಸ ಡಿಸೈನ್ ಅಲ್ಲ ಸರ್?
ಹೊಸ ಡಿಸೈನ್ ಮೇಡಮ್ ಈ ಸಲ ಕೊಡ್ತಾ ಇರೋದು, ನ್ಯೂ ಡಿಸೈನ್.
ವಾವ್,
ಬೆಲೆ ಬಂದು ನಿಮಗೆ ಫೈವ್ ತೌಸಂಡ್ ರುಪೀಸ್.
ವಾ, ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ. ನಾಲ್ಕೂವರೆಯಿಂದ ಐದರ ಒಳಗಡೆ ಬರುತ್ತೆ ನಿಮಗೆ, four and half to five thousand below.
ಹಾ ಹಾ Okay.
ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಕಲರ್ಸು ಡಿಸೈನ್ಸ್ ಅಂತೂ ಸಾಕಷ್ಟು ಬರುತ್ತೆ.
ಹಾ
ಜಸ್ಟ್ ಪ್ಯಾಟರ್ನ್ಸ್ ಮಾತ್ರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಸೆಟ್ ವೈಸ್ ಕಲರ್ಸ್. ನಾಲ್ಕೂವರೆಯಿಂದ ಐದು ಸಾವಿರ ರೂಪಾಯಿ ಒಂದು beautiful tissue saree with celebrity saree.
hmm So friends ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಅಂತ. ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕು ಯೂಶಲಿ ಇದೆಲ್ಲ ಬಂದ್ಬಿಟ್ಟು ನಮಗೆ ಪ್ಯೂರ್ ಅಲ್ಲೇ ಬರ್ತಾ ಇತ್ತು. ಸೊ ಅದನ್ನ ಬಂದ್ಬಿಟ್ಟು ಇವಾಗ ಇಮಿಟೇಟ್ ಮಾಡಿ ಲೈಕ್ ಪ್ಯೂರ್ ಇನ್ಸ್ಪೈರ್ಡ್ ತಗೊಂಡು ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳನ್ನ ಮಾಡಿದ್ರೆ ನೋಡ್ಲಿಕ್ಕೆ ಕಂಪ್ಲೀಟ್ ಪ್ಯೂರ್ ತರಾನೇ ಇದೆ.
Yes
ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೂರ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಐದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸಿದೀನಿ. ದಯವಿಟ್ಟು ಪ್ರತಿ ದಿವಸ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ, ವೀಕ್ಷಣೆ ಮಾಡಿ ಬಂದು ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.